Bigg Boss Kannada season ಹನ್ನೆರಡು ಇದೀಗ ಇಪ್ಪತ್ತೆಂಟನೇ ದಿನಕ್ಕೆ ಕಾಲಿಟ್ಟಿದೆ. ಹಳೆ ಸ್ಪರ್ಧಿಗಳ ಜೊತೆ ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿಗಳು ಸೇರಿ ಕಾಮಿಡಿ, ಕಿರಿಕ್ ಜೊತೆಗೆ ಭಾವನಾತ್ಮಕ ಸನ್ನಿವೇಶಗಳು ಎದುರಾಗ್ತಿವೆ. ಇದೆಲ್ಲದರ ನಡುವೆ ಬಿಗ್ ಬಾಸ್ ಮನೆ ಬಿಬಿ ಕಾಲೇಜ್ ಆಗಿ ಬದಲಾಗಿದೆ. ಅಂದ್ರೆ ಸ್ಪರ್ಧಿಗಳೆಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಅವತಾರ ತಾಳಿದ್ದಾರೆ. ಅಲ್ಲದೆ ರೆಟ್ರೋ ಲುಕ್ನಲ್ಲಿ ಸ್ಪರ್ಧಿಗಳೆಲ್ಲ ಮಿಂಚಿದ್ದಾರೆ. ಕಾಲೇಜ್ ಕ್ಯಾಂಪಸ್, ಹಾಸ್ಟೆಲ್, ಕ್ಯಾಂಟೀನ್ ಎಲ್ಲವೂ ಇದೆ. ಕಾಲೇಜ್ ಹುಡುಗ ಹುಡುಗಿಯರ ರೀತಿ ಎಲ್ಲರೂ ಮಿಂಚ್ತಿದ್ದಾರೆ. ಕಾಲೇಜು ಅಂದ್ಮೇಲೆ ಫ್ರೆಂಡ್ಶಿಪ್, ಲವ್ ಎಲ್ಲ ಕಾಮನ್. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ರೊಮ್ಯಾನ್ಸ್ ಕೂಡ ಶುರುವಾಗ್ಬಿಟ್ಟಿದೆ. Captain Raghu B B college principal ಆಗಿದ್ದಾರೆ. ರಾಶಿಕಾ ಸೂರಜ್ ಇಬ್ರು ಜೋರಾಗಿಯೇ ಪ್ರೇಮಗೀತೆ ಹಾಡ್ತಿದ್ದಾರೆ. ಎಸ್, ಬಿಗ್ ಬಾಸ್ ಮನೆಯಲ್ಲಿ ರಾಶಿಕಾ ಶೆಟ್ಟಿ ಮತ್ತು ಸೂರಜ್ ಸಿಂಗ್ ಲವ್ ವಿಚಾರಕ್ಕೆ ಸುದ್ದಿಯಾಗ್ತಿದ್ದಾರೆ. ಇಬ್ಬರ ಮಧ್ಯೆ ಲವ್ ಅನ್ನೋ ಹಾರ್ಟ್ ಬೀಟ್ ಜೋರಾಗಿದ್ದು, ಸೂರಜ್ ಸಿಂಗ್ ಸಂಪೂರ್ಣವಾಗಿ ರಾಶಿಕಾರ ಲವ್ ಬುಟ್ಟಿಗೆ ಬಿದ್ದಂತೆ ಕಾಣಿಸ್ತಿದೆ. ಇನ್ನು ಗಲ್ಲಿ ಹಾಗೂ ಕಾವ್ಯ ಜಂಟಿಯಾಗಿ ಮನೆಯೊಳಗೆ ಕಾಲಿಟ್ಟಿದ್ರು. ಮೊದಲಿಗೆ ಇಬ್ಬರು ಆತ್ಮೀಯ ಸ್ನೇಹಿತರಾಗಿದ್ರು. ಕಾವ್ಯ ಹಿಂದೆ ಗಿಲ್ಲಿ ಓಡಾಡ್ತಿರೋದು ಗೊತ್ತೇ ಇದೆ. ಆಕೆ ರಾಖಿ ಕಟ್ಟಿದ್ರೂ ಗಿಲ್ಲಿ ಮಾತ್ರ ಸುಮ್ನಾಗ್ತಿಲ್ಲ. ಇಬ್ಬರ ನಡುವೆ ಸಮಥಿಂಗ್ ಸಮಥಿಂಗ್ ಇದೆ ಅನ್ನೋ ರೀತಿ ಕಾಣಿಸ್ಕೊಳ್ತಿದ್ದಾರೆ. ಈ ಮಧ್ಯೆ ಬಿಗ್ ಬಾಸ್ ಮನೆ ರಂಗೇರಿದ್ದು ಮನೆಯಲ್ಲಿ ಯಾರ್ಯಾರ ಮೇಲೆ ಯಾರು ಜಗಳ ಆಡ್ತಾರೋ ಗೊತ್ತಾಗ್ತಿಲ್ಲ. ಇಷ್ಟು ದಿನ ಸ್ನೇಹಿತೆಯರಾಗಿ ಓಡಾಡ್ಕೊಂಡಿದ್ದ ಜಾಹ್ನವಿ ಹಾಗೂ ashwinigowda ಮಧ್ಯೆ ದೊಡ್ಡದೊಂದು ಬೆಂಕಿ ಕೆಂಡನೆ ಬಿದ್ದಿದೆ. ಬಿಗ್ ಬಾಸ್ ಮನೆಯಲ್ಲಿ ಇಬ್ಬರ ನಡುವೆ ಮಾತಿನ ಸಮರವೇ ನಡೆದಿದೆ. ಹೌದು, ಜಾಹ್ನವಿ ಗೆಳೆತನದಿಂದ ನನ್ನ ಹೆಸರಿಗೆ ಕಳಂಕ ಬರ್ತಿದೆ ಅಂತ ashwinigowda ಹೇಳಿದ್ದಾರೆ. ವಾರದಿಂದ ಹಿಂದೆ ಇಬ್ರೂ ಬಹಳ ಆತ್ಮೀಯವಾಗಿದ್ರು. ಇಬ್ರೂ ಸೇರಿ rakshitha ಶೆಟ್ಟಿಯವರನ್ನ ಟಾರ್ಗೆಟ್ ಮಾಡಿದ್ರು. ಇದೇ ಕಾರಣಕ್ಕೆ ವೀಕ್ಷಕರು ಕೂಡ ಗರಂ ಆಗಿದ್ರು. ಕೊನೆಗೆ ಸುದೀಪ್ ವೀಕೆಂಡ್ ಪಂಚಾಯಿತಿಯಲ್ಲಿ ಇಬ್ಬರಿಗೂ ಸರಿಯಾಗಿ ಕ್ಲಾಸ್ ತಗೊಂಡಿದ್ರು. ಒಬ್ರನ್ನೊಬ್ರು ಅವಲಂಬಿಸೋದು ಬಿಟ್ಟು ಒಬ್ಬಂಟಿಯಾಗಿ ಆಟ ಆಡಿ ಅಂತ ಕಿವಿ ಮಾತು ಹೇಳಿದ್ರು. ಎದುರಾಳಿ ಸ್ಪರ್ಧಿ ಯಾಕೆ ಮನೇಲಿರೋದಕ್ಕೆ ಯೋಗ್ಯರಲ್ಲ ಅಂತ ಕಾರಣ ಕೊಡುವಂತೆ ಬಿಗ್ ಬಾಸ್ ಹೊಸ ಟಾಸ್ಕ್ ಕೊಟ್ಟಿದ್ದಾರೆ. ಅಶ್ವಿನಿ ಮಾತನಾಡಿ, ಜಾಹ್ನವಿ ಸ್ನೇಹದಿಂದ ನನಗೆ ಕಳಂಕ ಬಂದಿದೆ. ನನ್ನನ್ನ ಮುಂದೆ ಬಿಟ್ಟು ನೀವು ಹಿಂದೆ ಇದ್ದು ತಮಾಷೆ ನೋಡ್ತಿದ್ದೀರಾ? ನನ್ನನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂತ ನೋಡ್ತಿದ್ದೀರಾ? ಸ್ನೇಹ ಅಂತ ನನಗೆ ಬಾವಿ ತೋಡ್ತೀರಾ ಅಂತ ಗೊತ್ತಿರ್ಲಿಲ್ಲ. ಇಂತಹ ಸ್ನೇಹ ನನಗ್ ಬೇಡ ಅಂತ ಹೇಳಿದ್ದಾರೆ. ಜಾಹ್ನವಿ ಪ್ರತಿಕ್ರಿಯಿಸಿ, ನಿಮ್ಮ ಆಟವನ್ನ ನೀವಾಡ್ತಿದ್ದೀರಾ, ನನ್ನ ಆಟವನ್ನ ನಾನಾಡ್ತಿದ್ದೀನಿ. ಕೆಲವರ ಆಟ ವೇಗವಾಗಿ ಕಾಣಬಹುದು, ಇನ್ನು ಕೆಲವರದ್ದು ನಿಧಾನವಾಗಿರಬಹುದು. ನನ್ನ ಜೊತೆ ನೀವಿರೋದು ಕೂಡ ತಂತ್ರ ಆಗಿರಬಹುದು ಅಂದಿದ್ದಾರೆ. ಜಾಹ್ನವಿ ಮತ್ತು ashwinigowda ಅವರ ಈ ವಾಕ್ಸಮರ ಕಂಡು ಮನೆಯ ಉಳಿದ ಸದಸ್ಯರು ಕೂಡ ಅಚ್ಚರಿಗೊಂಡಿದ್ದಾರೆ. ಇಬ್ಬರ ಜಗಳವನ್ನ ಪಿಳಪಿಳ ಕಣ್ಬಿಟ್ಕೊಂಡು ನೋಡ್ತಿದ್ದಾರೆ. ಇಬ್ಬರ ಜಗಳದಲ್ಲಿ ನಡುಪ್ರವೇಶ ಮಾಡೋ ಧೈರ್ಯ ಯಾರೂ ಮಾಡ್ತಿಲ್ಲ. ಬಿಗ್ ಬಾಸ್ ಆರಂಭದಿಂದಲೂ ashwinigowda ಅವರ ಹಿಂದೆ ಸುತ್ತುತ್ತಿದ್ದ ಜಾಹ್ನವಿ ಈಗ ಅಶ್ವಿನಿ ವಿರುದ್ಧವೇ ಮಾತನಾಡಿದ್ದಾರೆ.
ಇದರಿಂದ ಇಬ್ಬರು ದೂರ ದೂರ ಆಗಿದ್ದಾರೆ. ಒಬ್ರಿಗೊಬ್ಬರು ಸ್ಟ್ಯಾಂಡ್ ತೆಗೆದುಕೊಳ್ತಿದ್ದ ಗೆಳೆತನ ಈಗ ಹಗೆತನಕ್ಕೆ ಬಂದು ನಿಂತಿದೆ. ಇನ್ನು ಮುಂದೆ ಅಶ್ವಿನಿ ಹಾಗೂ ಜಾಹ್ನವಿ ಎದುರಾಳಿಗಳಾಗೇ ಇರ್ತಾರಾ, ಮತ್ತೆ ಇಬ್ಬರ ಸ್ನೇಹ ಮುಂದುವರಿಯತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.